ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಅನುಶ್ರೀ ಮಾತಾಡ್ತಾ ಇರೋದು.
ಕೊನೆಗೂ Anchor anushree ಅವರ ಮದುವೆ ನಿಶ್ಚಯವಾಗಿದೆ. ಆಗಸ್ಟ್ ಇಪ್ಪತ್ತೆಂಟರಂದು ಹಸೆಮಣೆ ಏರಲಿದ್ದಾರೆ ಅನುಶ್ರೀ ಅವರು. ಇನ್ನು ಅನುಶ್ರೀ ಮದುವೆ ಆಗ್ತಿರೋ ಗಂಡು ಕೊಡಗಿನ ಉದ್ಯಮಿಯಾದ ರೋಷನ್ ಅಂತ. ಇವರಿಬ್ಬರದ್ದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ? ಇವರು ಮುನ್ನೂರು ಕೋಟಿ ಆಸ್ತಿಯ ಒಡೆಯರಾಗಿದ್ದಾರೆ. ಇನ್ನು ಮದುವೆಯ ಬಳಿಕ ಟಿವಿ ಶೋಗಳಿಗೆ ಅನುಶ್ರೀರವರು ಗುಡ್ ಬೈ ಹೇಳ್ತಾರಾ? ಮದುವೆ ಗಂಡು ಹೇಗಿದ್ದಾರೆ? ಎಲ್ಲ ಸಂಪೂರ್ಣ ವಿವರವನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ವೈವಾಹಿಕ ಜೀವನಕ್ಕೆ ಕಾಲಿಡುತ್ತಿರುವ ಅನುಶ್ರೀರವರಿಗೆ ಒಳ್ಳೇದಾಗಲಿ ಅಂತ ನೀವು ಕೂಡ ಆಶಿಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಹಾಗೂ ಕಂಗ್ರಾಚುಲೇಷನ್ಸ್ ಅನುಶ್ರೀ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಅನುಶ್ರೀ ಅವರು ಕನ್ನಡ ಸಿನಿಮಾ ರಂಗದಲ್ಲಿ ಹೆಸರು ಮಾಡಬೇಕಂತ ಫಿಲ್ಮ್ ಇಂಡಸ್ಟ್ರಿಗೆ ಬಂದರು. ಆದರೆ ಮೊದ ಮೊದಲು ಚಾನ್ಸ್ ಸಿಗದ ಕಾರಣ ಟಿವಿ ಇಂಡಸ್ಟ್ರಿಗೆ ಕಾಲಿಟ್ಟರು. ಲೋಕಲ್ ಟಿವಿ ಚಾನೆಲ್ಗಳಲ್ಲಿ ಪ್ರಸಾರವಾಗುವ ಟೆಲಿ ಅಂತ್ಯಾಕ್ಷರಿ ಕಾರ್ಯಕ್ರಮದೊಂದಿಗೆ ಅನುಶ್ರೀ ಅವರು ತಮ್ಮ ಟಿವಿ ಪಯಣವನ್ನು ಶುರು ಮಾಡಿದರು. ಆನಂತರ ಇಟಿವಿ ಕನ್ನಡದ ಫೇಮಸ್ ಶೋ ಆದ ಡಿಮ್ಯಾಂಡ್ ಅಪೋ ಡಿಮ್ಯಾಂಡೋನಲ್ಲಿ ತುಂಬಾ ಜನಪ್ರಿಯವಾದರು. ಅಲ್ಲಿಂದ ಅನುಶ್ರೀ ಅವರ ಲೈಫೇ ಬದಲಾಯಿತು ಅಂತ ಹೇಳಬಹುದು. ಆನಂತರ ಚಿನ್ನದ ಬೇಟೆ, ಸರಿಗಮಪ, ಕಾಮಿಡಿ ಕಿಲಾಡಿಗಳು, ಡಾನ್ಸ್ Karnataka ಡಾನ್ಸ್ ಸೇರಿದಂತೆ ಹಲವು ಶೋಗಳಲ್ಲಿ ಅನುಶ್ರೀರವರೇ ಆಂಕರ್ ಆಗಿದ್ದರು. ಇದರ ಮಧ್ಯದಲ್ಲೇ ಕನ್ನಡದ ಬಿಗ್ ಬಾಸ್ ಮೊದಲ ಸೀಸನ್ನಲ್ಲಿ ಅನುಶ್ರೀ ಅವರಿಗೆ ಚಾನ್ಸ್ ಕೂಡ ಸಿಕ್ಕಿತು. ನೂರು ದಿನಗಳ ಬಿಗ್ ಬಾಸ್ ಪಯಣದಲ್ಲಿ ಬರೋಬ್ಬರಿ ಎಪ್ಪತ್ತಾರು ದಿನಗಳ ಕಾಲ ಅನುಶ್ರೀ ಅವರು ಬಿಗ್ ಬಾಸ್ ಒಳಗೆ ಇದ್ದರು. ಬಿಗ್ ಬಾಸ್ನಿಂದ ಹೊರಬರುತ್ತಿದ್ದಂತೆಯೇ ಅವರಿಗೆ ಮೂವಿಗಳಲ್ಲಿ ಆಫರ್ಗಳು ಬರಕ್ಕೆ ಶುರುವಾಯಿತು. ಬೆಂಕಿಪಟ್ನ, ಟ್ಯೂಬ್ಲೈಟ್, ರಿಂಗ್ ಮಾಸ್ಟರ್ ಸೇರಿದಂತೆ ಒಂದು ಆರು ಏಳು ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸಿದ್ರು. ಒಳ್ಳೆ ಡಾನ್ಸ್, ಆಕ್ಟಿಂಗ್ ಎಲ್ಲಾ ಮಾಡುತ್ತಿದ್ರು ಸಹ ಅನುಶ್ರೀ ಅವರಿಗೆ ಫಿಲ್ಮ್ ಇಂಡಸ್ಟ್ರಿ ಕೈ ಹಿಡಿಯಲಿಲ್ಲ. ಚಾನ್ಸ್ಗಳು ಕೂಡ ಕಡಿಮೆಯಾಯಿತು. ಅದಕ್ಕೆ ಮತ್ತೆ ಟಿವಿ ಆಂಕರಿಂಗ್ಗೆ ವಾಪಸ್ಸಾದರು. ಇನ್ನು ಅನುಶ್ರೀ ಅವರಿಗೆ ಯೂಟ್ಯೂಬ್ ಚಾನೆಲ್ ಕೂಡ ಇದೆ. ಅದರಲ್ಲಿ ಬರೋಬ್ಬರಿ ಹತ್ತು ಲಕ್ಷದ ಐವತ್ತು ಸಾವಿರ ಫಾಲೋವರ್ಸ್ ಇದ್ದಾರೆ. ಚಿಕ್ಕ ವಯಸ್ಸಿನಲ್ಲೇ ಅನುಶ್ರೀ ಅವರ ತಂದೆ ಅವರನ್ನ ಬಿಟ್ಟು ಹೊರಟು ಹೋದ್ರು. ಕಷ್ಟಪಟ್ಟು ಅವರ ತಾಯಿಯೇ ಅನುಶ್ರೀ ಮತ್ತು ಅವರ ತಮ್ಮನನ್ನು ಓದಿಸಿದ್ರು. ಆಗ ತಾಯಿಗೆ ಸಹಾಯವಾಗಲೆಂದು ಕೇವಲ ಹದಿನಾರು ವರ್ಷ ವಯಸ್ಸಿನಲ್ಲೇ ಕೆಲಸ ಮಾಡಲು ಶುರು ಮಾಡಿದ್ರು ಅನುಶ್ರೀ ಅವರು. ಹೌದು ಸ್ನೇಹಿತರೆ, ಸ್ಕೂಲ್ ಮುಗೀತಿದ್ದ ಹಾಗೆ ಶೋಗಳಲ್ಲಿ ಆಂಕರಿಂಗ್ ಪ್ರಾರಂಭಿಸಿದ್ರು ಅನುಶ್ರೀ ಅವರು. ಅಲ್ಲಿಂದ ಹಂತ ಹಂತವಾಗಿ ಬೆಳೆದರು. ತನ್ನ ಸ್ವಂತ ದುಡಿಮೆಯಲ್ಲಿ ಬೆಂಗಳೂರಿನಲ್ಲಿ ಎರಡು ಅಪಾರ್ಟ್ಮೆಂಟ್ ಮತ್ತು ಒಂದು ಮನೆಯನ್ನು ಕೂಡ ಖರೀದಿಸಿದ್ದಾರೆ. ಎಲ್ಲ ಚೆನ್ನಾಗಿ ಹೋಗುತ್ತಿದ್ದಾಗ ಕನ್ನಡ ಚಿತ್ರರಂಗವನ್ನೇ ಅಲುಗಾಡಿಸಿದ ಡ್ರಗ್ಸ್ ಕೇಸ್ನಲ್ಲಿ ಅನುಶ್ರೀ ಅವರ ಹೆಸರು ಕೂಡ ಆಗ ಕೇಳಿ ಬಂದಿತ್ತು.
ಅನೇಕ ಬಾರಿ ಪೊಲೀಸರ ಮುಂದೆ ಹಾಜರಾಗಿ ನಾನು ಯಾವುದೇ ತಪ್ಪು ಮಾಡಿಲ್ಲ ಎಂದು ಅನುಶ್ರೀ ಅವರು ಹೇಳುತ್ತಿದ್ರು. ಆದರೆ ಬೆಂಕಿ ಇಲ್ಲದೆ ಹೊಗೆ ಆಡುವುದಿಲ್ಲ ಎಂಬುದು ಹಲವರ ಅಭಿಪ್ರಾಯವಾಗಿತ್ತು. ಇನ್ನು ಹೇಗೋ ಆ ಕೇಸ್ನಿಂದ ಹೊರಬಂದ ಅನುಶ್ರೀ ಅವರು ತಮ್ಮ ಶೋಗಳನ್ನ ಮತ್ತೆ ಮುಂದುವರೆಸಿದ್ರು. ಆದರೆ ಇಲ್ಲಿಯವರೆಗೂ ಕೂಡ ಅನುಶ್ರೀಗೆ ಆಂಕರ್ ಆಗಿ ಡಿಮ್ಯಾಂಡ್ ಕಡಿಮೆಯಾಗಿಲ್ಲ. ಇದರ ಮಧ್ಯೆ ಲೈವ್ಗೆ ಬಂದು ಖುದ್ದು ಅನುಶ್ರೀ ಅವರೇ ತಮ್ಮ ಮದುವೆ ವಿಚಾರದ ಬಗ್ಗೆ ತಿಳಿಸಿದ್ದಾರೆ. ಕಳೆದ ಐದು ಆರು ವರ್ಷಗಳಿಂದ ಅನುಶ್ರೀರವರ ಮದುವೆ ವಿಚಾರದ ಬಗ್ಗೆಯೇ ಎಲ್ಲ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಚರ್ಚೆಯಾಗ್ತಿತ್ತು. ಅನುಶ್ರೀ ಈಗ ಮದುವೆ ಆಗ್ತಾರೆ, ಆಗ ಮದುವೆ ಆಗ್ತಾರೆ ಅಂತ ಸುದ್ದಿಗಳು ಹರಿದಾಡ್ತಿತ್ತು. ಆದ್ರೆ ಈಗ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಹಸೆಮಣೆ ಏರಲಿದ್ದಾರೆ ಅನುಶ್ರೀ ಅವರು. ಕೆಲವು ಬಾರಿ ಮದುವೆ ಗಂಡು ಅನುಶ್ರೀ ಇಬ್ಬರು ಕೂಡ ಒಪ್ಪಿದರೂ ಸಹ ಜಾತಕಗಳು ಹೊಂದಾಣಿಕೆಯಾಗುತ್ತಿರಲಿಲ್ಲ. ಜಾತಕಗಳು ಹೊಂದಾಣಿಕೆಯಾದಾಗ ಅನುಶ್ರೀ ಮದುವೆಯ ಬಳಿಕ ಕೆಲಸಕ್ಕೆ ಹೋಗಬಾರದು ಎಂಬ ಕಂಡೀಷನ್ಗಳು ಬರುತ್ತಿದ್ವು. ಈ ರೀತಿ ಹಲವು ಕಾರಣಗಳಿಂದ ಮದುವೆ ಸೆಟ್ ಆಗಿರ್ಲಿಲ್ಲ. ಇನ್ನು ಅನುಶ್ರೀಗಿರುವ ಒಂದೇ ಒಂದು ಬೇಡಿಕೆ ಏನೆಂದ್ರೆ, ಮದುವೆಯಾದ ಮೇಲೂ ಕೂಡ ತನ್ನ ತಾಯಿಯನ್ನು ತನ್ನೊಟ್ಟಿಗೆ ಇರಿಸಿಕೊಳ್ಳಬೇಕೆಂಬುದೊಂದೇ ಅವರ ಡಿಮ್ಯಾಂಡ್ ಆಗಿತ್ತು. ಈಗ ಈ ಡಿಮ್ಯಾಂಡ್ ಅನ್ನು ಕೂಡ ಒಪ್ಪಿಕೊಂಡಿರುವ ಗಂಡು ಸಿಕ್ಕಿದ್ದಾರೆ. ಹುಡುಗನ ಹೆಸರು ರೋಷನ್ ಅಂತ. ಈತ ಮೂಲತಃ ಕೊಡಗಿನವರು. ಇವರು ಅನೇಕ ಬಿಸ್ನೆಸ್ಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ಮತ್ತು ಮುನ್ನೂರು ಕೋಟಿಗಿಂತಲೂ ಅಧಿಕ ಆಸ್ತಿಯನ್ನ ಹೊಂದಿದ್ದಾರೆ ಎಂದು ಅಂದಾಜಿಸಲಾಗಿದೆ. ಇಷ್ಟೊಂದು ಆಸ್ತಿ ಇರೋ ಹುಡುಗನನ್ನ ಮದುವೆಯಾದ್ಮೇಲೆ ರಿಯಾಲಿಟಿ ಶೋಗಳಿಗೆ ಅನುಶ್ರೀರವರು ಗುಡ್ ಬೈ ಹೇಳಲಿದ್ದಾರೆ ಎಂಬ ಮಾತುಗಳು ಕೂಡ ಕೇಳಿ ಬಂದಿತ್ತು. ಆದರೆ ಮದುವೆಯ ಬಳಿಕವೂ ಕೂಡ ಅನುಶ್ರೀ ಆಂಕರಿಂಗ್ ಮುಂದುವರಿಸಲಿದ್ದಾರೆ ಎಂದು ಖುದ್ದು ಅನುಶ್ರೀ ಅವರೇ ತಿಳಿಸಿದ್ದಾರೆ. ಇದಕ್ಕೆ ಹುಡುಗನ ಪರ್ಮಿಷನ್ ಕೂಡ ಇದೆ ಎಂದು ತಿಳಿದು ಬಂದಿದೆ. ಇನ್ನು ಮದುವೆಯ ನಂತರವೂ ಅನುಶ್ರೀ ಅವರು ಆಂಕರಿಂಗ್ ಮುಂದುವರಿಸಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.